ಆಗ ದೇಶಕ್ಕೆ ಸ್ವತಂತ್ರ ಬಂದ ಹೊಸತು. 5-6 ವರ್ಷಗಳ ಕಾಲ ದೇಶ ಹೇಗೆ ನಡೆಯುತ್ತಿತ್ತು ಎಂದು ತಿಳಿಯುವುದು ಸರ್ಕಾರಕ್ಕೆ ಗೊಂದಲವಾಗಿದ್ದಂತಹ ಕಾಲ. ಬ್ರಿಟಿಷರ ಕಾಲದ ಸರ್ಕಾರದಲ್ಲಿ ಸರ್ಕಾರ ಕೆಲಸ ಮಾಡುತ್ತಿದ್ದ ಆ ತಂದೆಯ ಪೆನ್ಷನ್ ಸರಿಯಾಗಿ ತಲುಪುತ್ತಿರಲಿಲ್ಲ. ಬದುಕು ನಡೆಸುವುದೇ ಕಷ್ಟವಾಗಿತ್ತು. ಹೀಗೆ ಆ ಬಡತನದಿಂದ ಹುಟ್ಟಿ ಬಂದ ಮಗುವಿನ ಹೆಸರೇ ಜನಾರ್ದನ್. ಮುಂದೆ ಅವರು ಬ್ಯಾಂಕ್ ಜನಾರ್ದನ್ ಎಂದು ಹೆಸರು ಮಾಡಿದ್ದೇ ರೋಚಕ ಕತೆ. ಬ್ಯಾಂಕ್ ಜನಾರ್ದನ್ ಒಂದು ಕಾಲಕ್ಕೆ ಇವರು ಇಲ್ಲದ ಸಿನಿಮಾಗಳೇ ಅಪರೂಪ. ಬಿಡುಗಡೆಯಾಗುತ್ತಿದ್ದ ಬಹುತೇಕ ಸಿನಿಮಾಗಳಲ್ಲಿ ಬ್ಯಾಂಕ್ ಜನಾರ್ದನ್ ಇರುತ್ತಿದ್ದರು. ಒಂದು ಕಾಲದಲ್ಲಿ ಜಯಲಕ್ಷ್ಮಿ ಬ್ಯಾಂಕ್ನಲ್ಲಿ PO ಆಗಿ ಕೆಲಸ ಮಾಡುತ್ತಿದ್ದ ಜನಾರ್ದನ್ ಮುಂದೊಂದು ದಿನ ಬ್ಯಾಂಕ್ ಜನಾರ್ದನ್ ಆಗಿ ಕನ್ನಡ ಚಿತ್ರರಂಗದಲ್ಲಿ ಬೆಳೆದು ನಿಂತ ಕಥೆಯೇ ರೋಚಕವಾದದ್ದು. ಇಷ್ಟೆಲ್ಲ ಬೆಳೆದು ಸಾಧಿಸಿದ ನಂತರವೂ ಬ್ಯಾಂಕ್ ಜನಾರ್ದನ್ ಸಾಕಷ್ಟು ಹಣ ಮಾಡಲಿಲ್ಲ ಅನ್ನೋದು ಶೋಚನೀಯ. 850ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ ಬ್ಯಾಂಕ್ ಜನಾರ್ದನ್ ರವರು ಬ್ಯಾಂಕ್ ಬ್ಯಾಲೆನ್ಸ್ ಜೀರೋ ಇದ್ರೂ ಕೊನೆಗೆ ಬ್ಯಾಂಕ್ನ ಪೆನ್ಷನ್ ಅವರ ಕೈ ಹಿಡಿದಿತ್ತು. ಕನ್ನಡ ಚಿತ್ರರಂಗದ ಎಂದಿಗೂ ಮರೆಯಲಾಗದ ಬ್ಯಾಂಕ್ ಜನಾರ್ದನ್ ಇನ್ನು ನಮ್ಮನ್ನು ಅಗಲಿದ್ದಾರೆ. ಬ್ಯಾಂಕ್ ಜನಾರ್ದನ್ ರವರ ಬದುಕಿನ ರೋಚಕ ಕತೆ ಇಲ್ಲಿದೆ ನೋಡಿ. ಬ್ಯಾಂಕ್ ಜನಾರ್ದನ್ ಹುಟ್ಟಿದ್ದು 1948ರಲ್ಲಿ. ಚಿತ್ರದುರ್ಗದ ಹೊಳಲ್ಕೆರೆಯಲ್ಲಿ ಜನಿಸಿದ ಜನಾರ್ದನ್ ಬೆಳೆದಿದ್ದು ಸಾಕು ತಂದೆಯ ಮಡಿಲಿನಲ್ಲಿ. ಮನೆಯಲ್ಲಿ ಹೇಳಿಕೊಳ್ಳುವಷ್ಟು ಹಣ ಸೌಲಭ್ಯವಿರಲಿಲ್ಲ. ಆದ ಕಾರಣ ಜನಾರ್ದನ್ ಚಿಕ್ಕ ವಯಸ್ಸಿನಲ್ಲಿಯೇ ಕೆಲಸ ಮಾಡಲು ಪ್ರಾರಂಭಿಸಿದರು. ಕೈಗೆ ಸಿಕ್ಕ ಚಿಕ್ಕ ಪುಟ್ಟ ಕೂಲಿ ಕೆಲಸ ಮಾಡಿದರು. ಓದಿನಲ್ಲಿ ಅಷ್ಟು ಆಸಕ್ತಿ ಇಲ್ಲದ ಜನಾರ್ದನ್ ರವರಿಗೆ ವಿದ್ಯೆ ತಲೆಗೆ ಹತ್ತಿರಲಿಲ್ಲ. ಹೇಗೋ ಕಷ್ಟಪಟ್ಟು SSLC ಪಾಸಾದ ಜನಾರ್ದನ್ ರವರನ್ನು ಪರಿಚಯಸ್ಥರು ಜಯಲಕ್ಷ್ಮಿ ಖಾಸಗಿ ಬ್ಯಾಂಕಿನ ಪಿಓನ್ ಹುದ್ದೆಗೆ ಸೇರಿಸಿದ್ದರು. 1960ರ ದಶಕದಲ್ಲಿ ವಿಜಯಲಕ್ಷ್ಮಿ ಬ್ಯಾಂಕ್ನಲ್ಲಿ ಅವರು ತೆಗೆದುಕೊಳ್ಳುತ್ತಿದ್ದ ಸಂಬಳ 50 ರೂಪಾಯಿ. ಹೀಗೆ ಅವರ ಜೀವನ ಚಿಂತೆ ಇಲ್ಲದೆ ಉತ್ತಮವಾಗಿ ನಡೆಯುತ್ತಿತ್ತು. ಹಾಗಿರುವಾಗಲೇ ಅವರ ಮನಸ್ಸಿನಲ್ಲಿದ್ದ ನಾಟಕದ ಆಸೆ ಗರಿಕೆದರಿತ್ತು. ನಾಲ್ಕೈದು ಹುಡುಗರನ್ನು ಸೇರಿಸಿಕೊಂಡು ನಾಟಕ ಮಾಡಲು ಪ್ರಾರಂಭಿಸಿದರು. ನಾಟಕ ಮಾಡುವಾಗ ಇವರ ನಟನೆಯಿಂದ ಇವರಿಗೆ ಒಳ್ಳೆಯ ಹೆಸರು ಕೂಡ ಬಂತು. ನಾಟಕದ ಜನಾರ್ದನ್ ಅಂತಲೇ ಊರಿನಲ್ಲಿ ಹೆಸರುವಾಸಿಯಾದರು. ಹೀಗಿರುವಾಗಲೇ ಅವರು ಕೆಲಸ ಮಾಡುತ್ತಿದ್ದ ಜಯಲಕ್ಷ್ಮಿ ಬ್ಯಾಂಕ್ ವಿಜಯ ಬ್ಯಾಂಕ್ ಜೊತೆ ಮರ್ಜ್ ಆಯಿತು. ಈ ಕಾರಣದಿಂದ ಜಯಲಕ್ಷ್ಮಿ ಬ್ಯಾಂಕ್ನ ಎಲ್ಲ ಉದ್ಯೋಗಿಗಳು ವಿಜಯ ಬ್ಯಾಂಕ್ನ ಶಾಶ್ವತ ಉದ್ಯೋಗಿಗಳಾದರು.
ಸಂಬಳವೂ ಹೆಚ್ಚಾಯಿತು. 50 ರೂಪಾಯಿ ಇದ್ದ ಸಂಬಳ 150ಕ್ಕೆ ಏರಿತು. ಬ್ಯಾಂಕ್ ಜನಾರ್ಧನ್ ರವರನ್ನು ಹಿಡಿಯುವವರು ಯಾರು? ಆಗ ಇನ್ನಷ್ಟು ನಾಟಕದ ಆಸೆ ಅವರಿಗೆ ಹೆಚ್ಚಾಯಿತು. ಆ ಸಮಯಕ್ಕೆ ಅವರ ಊರಿಗೆ ಬಂದ ನಾಟಕದ ಕಂಪನಿಯೊಂದು ಗೌಡರ ಗದ್ದಲದ ನಾಟಕದಲ್ಲಿ ಪ್ರಮುಖ ಪಾತ್ರ ಮಾಡುವಂತೆ ಜನಾರ್ದನ್ ರವರನ್ನು ಕೇಳಿಕೊಂಡಿತ್ತು. ಆ ಸಮಯಕ್ಕೆ ಆಗಲೇ ನಾಟಕಕ್ಕೆ ಹೆಸರುವಾಸಿಯಾಗಿದ್ದ ಜನಾರ್ದನ್ ಕಂಪನಿಗೆ ಬಣ್ಣ ಹಚ್ಚಿದ ನಂತರ ಹೀಗೆ ಜನರಿಂದ ಜನಕ್ಕೆ ವಿಷಯ ಹರಡಿ ಚಿತ್ರರಂಗಕ್ಕೂ ಅವರ ಹೆಸರು ಮುಟ್ಟಿತ್ತು. ಅವರಿಗೆ ಒಂದು ಸಿನಿಮಾದಲ್ಲಿ ಚಿಕ್ಕ ಪಾತ್ರಕ್ಕೆ ಅವಕಾಶ ಸಿಕ್ಕಾಗ ಅವರ ಖುಷಿಗೆ ಪಾರವೇ ಇರಲಿಲ್ಲ. ಹೀಗೆ ಚಿತ್ರರಂಗದಲ್ಲಿ ಸಣ್ಣ ಪುಟ್ಟ ಪಾತ್ರ ಮಾಡುತ್ತಿದ್ದ ಜನಾರ್ದನ್ಗೆ ಅದೊಂದು ದಿನ ಕಾಶಿನಾಥ್ ರವರು ಕರೆಸಿ ತಮ್ಮ ಸಿನಿಮಾದಲ್ಲಿ ಪಾತ್ರ ಕೊಡುವುದಾಗಿ ಹೇಳಿದರು. ಅದುವರೆಗೂ ಕೈತುಂಬ ಹಣ ನೋಡದ ಜನಾರ್ದನ್ಗೆ ಕೈತುಂಬ ಹಣ ನೀಡಿ 45 ದಿನದ ಕಾಲ್ ಶೀಟ್ ಕೂಡ ತೆಗೆದುಕೊಂಡರು. ಹೀಗೆ ಅತ್ತ ಬ್ಯಾಂಕ್ನಲ್ಲಿ ಕೆಲಸ ಮಾಡುತ್ತಿದ್ದ, ಇತ್ತ ಸಿನಿಮಾಗಳಲ್ಲಿ ನಟಿಸುತ್ತಿದ್ದ ಜನಾರ್ದನ್ ರವರಿಗೆ ತನ್ನ ತಂದೆಯ ಸಾವಿನ ಸುದ್ದಿ ಆಘಾತವನ್ನುಂಟು ಮಾಡಿತ್ತು. ಆಗ ಅವರು ಬೆಂಗಳೂರಿಗೆ ಶಿಫ್ಟ್ ಆದರು. ಜನಾರ್ದನ್ ರವರಿಗೆ 4 ಮಕ್ಕಳು. ಅದರಲ್ಲಿ 3 ಹೆಣ್ಣು ಮಕ್ಕಳು, ಒಬ್ಬ ಮಗ. ಬ್ಯಾಂಕಿನಿಂದ ಬರುವ ಹಣದಿಂದ ಬದುಕು ಸಾಗಿಸುತ್ತಿದ್ದರು. ನಟನೆಯನ್ನು ಮುಂದುವರೆಸಿದರು. ಅಜಗಜಾಂತರ ಸಿನಿಮಾ ಅವರಿಗೆ ಸಾಕಷ್ಟು ಹೆಸರು ತಂದುಕೊಟ್ಟಿತ್ತು. ಅಷ್ಟರಲ್ಲಿ ಉಪೇಂದ್ರ ನಿರ್ದೇಶನ ಪ್ರಾರಂಭಿಸಿದ್ದರು. ತಾವು ನಿರ್ದೇಶಿಸಿದ ತರ್ಲೆ ನನ್ ಮಗ ಸಿನಿಮಾದಲ್ಲಿ ಪ್ರಮುಖ ಪಾತ್ರ ನೀಡಿದರು. ಈ ಸಿನಿಮಾದ ನಟನೆಯಿಂದ ಅವರಿಗೆ ತೆಲುಗು ಚಿತ್ರರಂಗದಿಂದ ಕರೆ ಬಂದಿತ್ತು. ಆ ಸಮಯದಲ್ಲಿ ಜನಾರ್ದನ್ ಕನ್ನಡ ಚಿತ್ರರಂಗದಲ್ಲಿ ಬ್ಯುಸಿ ಇದ್ದಿದ್ದರಿಂದ ಆ ಆಫರ್ನನ್ನು ರಿಜೆಕ್ಟ್ ಮಾಡಿದರು. ಹೀಗೆ ಕನ್ನಡದ 850ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ ಜನಾರ್ದನ್ ಮನೆ ಮನೆ ಮಾತಾದರು. ಹೀಗಿರುವಾಗಲೇ ಆರೋಗ್ಯದಲ್ಲಿ ಏರುಪೇರು ಕಂಡ ಜನಾರ್ದನ್ ರವರು ಮಧುಮೇಹ ಸಮಸ್ಯೆಗೆ ಒಳಗಾಗಿದ್ದರು. ಕಳೆದ ವರ್ಷವಷ್ಟೇ ಅವರು ಹೃದಯಾಘಾತಕ್ಕೆ ಒಳಗಾಗಿದ್ದರು. ಇದರಿಂದ ಹಾರ್ಟ್ ಸರ್ಜರಿ ಕೂಡ ಮಾಡಿಸಿಕೊಂಡಿದ್ದರು. ಇತ್ತೀಚೆಗೆ ಕೊಂಚ ಸುಸ್ತಾಗಿದ್ದರು. 15 ದಿನಗಳ ಹಿಂದೆ ಆಸ್ಪತ್ರೆಗೆ ಸೇರಿದ್ದ ಜನಾರ್ದನ್ ಕೊಂಚ ಚೇತರಿಸಿಕೊಂಡು ಆಸ್ಪತ್ರೆಯಿಂದ ಹೊರಬಂದಿದ್ದರು. ಇತ್ತೀಚೆಗಷ್ಟೇ ಮತ್ತೆ ಸುಸ್ತಾದಾಗ ಅವರು ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಹಾರೈಸೋಣ. ಧನ್ಯವಾದಗಳು.